ಹೌದು ಹೌದು. ಮಾಮೂಲಿ ಜಾಗ ಸರ್ ಇದು.
ಹಾಂ. nandeesh ಅಣ್ಣವ್ರೆ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ ನಮಸ್ಕಾರ ಸರ್. ಇಷ್ಟು ಮಾತ್ರ ಸರ್.
ಹಾಂ, ನೀವು ನಾವು ಕೊರಟಗೆರೆ ಬಂದಿದ್ದೀವಿ, ನಿಮ್ಮೂರಿಗೆ ನೋಡ್ಕೊಂಡು ಹೋಗೋಣ, ಮಾತಾಡ್ಸೋಣ ಅಂತ ನಿಮ್ಮೂರಿಗೆ ಬಂದ್ವಿ.
ಆಯ್ತು ಸರ್, ಒಳ್ಳೇದಾಯ್ತು ಸರ್.
ಹಾಂ, ಭಾಳ ಚೆನ್ನಾಗಿ ಸಾಕ್ತೀರಾ ನೀವು, ಭಾಳ ಹೆಸರುವಾಸಿ ನೀವು.
ಹ್ಞೂ ಸರ್, ಚೆನ್ನಾಗಿ ಸಾಕ್ತೀವಿ. ಹ್ಞೂ ಸರ್, ನಮ್ಮ ನಮ್ಮ ಏರಿಯಾಕ್ಕೆ ಹೆಸರುವಾಸಿ ಸರ್, ಕೊರಟಗೆರೆ ತಾಲೂಕಿಗೆ.
ಹೌದೌದು nandeesh ಅಣ್ಣವರು, ಹೌದೌದು.
ಹ್ಞೂ ಸರ್.
ಈಗ ಎರಡಿದಾವಲ್ವಾ?
ಹ್ಞೂ ಸರ್, ಎರಡಿದ್ದಾವೆ
ಹಾಂ, ಇದೆಷ್ಟಲ್ಲು?
ಸರ್. ಇನ್ನೂ ಅಲ್ಲಿ ಮಾಡಿಲ್ಲ ಸರ್, ಅಲ್ಲಿ ಮಾಡಿಲ್ಲ ಸರ್.
ಇದೊಂದು ಮಾಡಿಲ್ಲ. ಕ್ರಾಸಿಂಗ್ ಮಾಡ್ತಾಯಿದ್ದೀರಾ?
ಹ್ಞೂ ಸರ್, ಕ್ರಾಸಿಂಗಿಂದ ಮೊನ್ನೆಯಿಂದ ಮಾಡ್ತಾಯಿದ್ದೀವಿ ಸರ್.
ಹೌದಾ?
ಒಂದು ಒಂದು ತಿಂಗಳಾಯ್ತು ಸರ್.
ಹಾಂ ಹಾಂ ಹಾಂ. ಅದು ಇನ್ನೊಂದು ಎಷ್ಟು ಅಲ್ಲದು?
ಸರ್ ಅದು ಎರಡಲ್ಲು ಎರಡಲ್ಲು ಅದು ಆಲೇ ಒಂದು ವರ್ಷದಿಂದ ನಾಲ್ಕು ತಿಂಗಳಿಂದ ಮಾಡ್ತಾಯಿದ್ದೀವಿ ಸರ್.
ಎರಡಲ್ಲು. ಹಾಂ, ಎಷ್ಟು ಬರ್ತವೆ ದಿನ?
ಸರ್ ಒಂದು ಎರಡು ಬರ್ತಾಯಿರ್ತದೆ ಸರ್.
ಅದೇ ಅದೇ.
ಹ್ಞೂ ಸರ್.
ಹಾಂ, ಮೊದಲೆಲ್ಲ ಜಾಸ್ತಿ ಬರೋವು.
ಹ್ಞೂ ಸರ್.
ನೀವು ಯಾವ ಕಾಲದಿಂದ ಇದು?
ಸರ್ ನಮ್ಮ ಮೂರು ಮೂರು ತಲೆಮಾರಿನಿಂದಲೂ ಸರ್.
ಹೌದಾ?
ಹ್ಞೂ ಸರ್.
ಹಾಂ, ಆ ಪರಂಪರೆ ಹಂಗೆ ಉಳಿಸ್ಕೊಂಡ್ ಬಂದಿದ್ದೀರಾ.
ಹ್ಞೂ ಸರ್, ಉಳಿಸ್ಕೊಂಬಂದೀವಿ ಸರ್.
ಅದೇ.
ಹ್ಞೂ
ಹಳ್ಳಿಕಾರ್ ಕ ಸಾಕಬೇಕು ಉಳಿಸ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇರೋದ್ರಿಂದ ಹಂಗೆ ಮಾಡ್ತಿದ್ದೀರಾ.
ಆಯ್ತು ಸರ್, ಆಯ್ತು ಸರ್, ಉಳಿಸ್ತೀವಿ ಸರ್,
ಅದೇ.
ಉಳಿಸ್ತೀವಿ ಸರ್.
ಹಾಂ, ಮೊನ್ನೆಲ್ಲ ನೀವು ಪ್ರೋಗ್ರಾಮೆಲ್ಲ ಬಂದಿದ್ರಲ್ಲ, ಭಾಳ ಖುಷಿ ಆಯಿತು.
ಹ್ಞೂ ಸರ್, ಬಂದಿದ್ದೀವಿ ಸರ್ ಬೆಂಗಳೂರು.
ಸನ್ಮಾನ ಮಾಡಿದರು ನಿಮಗೆಲ್ಲ.
ಹ್ಞೂ ಸರ್, ಸನ್ಮಾನ ಮಾಡ್ಯಾರ ಸರ್.
ಹೌದೌದು
ವರ್ತೂರು ಸಂತೋಷ್.
ಹೌದು, ಸಂತೋಷ್ ಅಣ್ಣವರು ನಿಮ್ಮಂಥ ನೂರ ಒಂದು ಜನ ಕರೆಸಿ ಸನ್ಮಾನ ಮಾಡಿದ್ರು.
ಹ್ಞೂ ಹ್ಞೂ ಸರ್, ಮಾಡ್ಯಾರ ಸರ್.
ಅದು ಭಾಳ ಚೆನ್ನಾಗಿತ್ತು ಪ್ರೋಗ್ರಾಮು.
ಹ್ಞೂ ಸರ್, ಪ್ರೋಗ್ರಾಮ್ ಚೆನ್ನಾಗಿತ್ತು ಸರ್.
ಹಾಂ, ನಿಮ್ಮದೆಲ್ಲ ಭಾಳ ಖುಷಿಪಟ್ಟರು ನಿಮ್ಮ ಊರುಗಳೆಲ್ಲ ನೋಡಿ.
ಹ್ಞೂ ಸರ್,
ಹಾಂ, ಎಷ್ಟು ಚೆನ್ನಾಗಿ ಸಾಕ್ತಾರೆ ಅಂತ ಹೇಳ್ಬಿಟ್ಟು.
ಹ್ಞೂ ಸರ್,
ಹಾಂ, ನಮ್ಮ ಕೊರಟಗೆರೆ ತಾಲೂಕಲ್ಲಿ ಒಳ್ಳೊಳ್ಳೆ ಹೋರಿಗಳಿದ್ದಾವೆ ಅಲ್ಲ?
ಹೌದು ಸರ್, ಹೌದು ಸರ್.
ಹಾಂ, ಭಾಳ ಹೆಸರುವಾಸಿ.
ಹ್ಞೂ ಸರ್, ನಮ್ಮ ನಮ್ಮ ಏರಿಯಾದಾಗ ಒಳ್ಳೆಯ ಊರುಗಳು ಸರ್.
ಅದೇ ಅದೇ, ತುಮಕೂರು ಜಿಲ್ಲೆಯಲ್ಲಿ ಜಾಸ್ತಿ ಇರೋದು ಕೊರಟಗೆರೆ ತಾಲೂಕಲ್ಲೇ.
ಹ್ಞೂ ಸರ್, ಹ್ಞೂ ಸರ್, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು.
ಹಾಂ, ಒಳ್ಳೊಳ್ಳೆ ಹೋರಿಗಳು. ಹೌದು.
ಬೆಳ್ಳಾವಿದು ಭಾರಿ ಜೋರಾಗೈತೆ ಸರ್ ನಮ್ಮದೊಂದು.
ಹಾಂ ಹಾಂ, ಇದೆಯಲ್ಲ.
ಮಂಜಣ್ಣ ಬಂದಿದ್ರಲ್ಲ.
ಹೌದು, ಅವರು ಬಂದಿದ್ದರು ಮಂಜಣ್ಣವರು.
ಹ್ಞೂ ಸರ್, ಅವ್ರಿಗೂ ನಾನೇ ಹೇಳಿ ಕರ್ಕೊಂಬಂದಿದ್ದೆ ಸರ್, ಅವರು ಮರೆತು ಬಿಟ್ಟಿದ್ರು.
ಹೌದಾ? ಹಾಂ ಹಾಂ ಹಾಂ, ಎಲ್ಲ ಒಟ್ಟಿಗೆ ಜೊತೇಲಿ ಬಂದ್ರಾ?
ಹ್ಞೂ ಸರ್, ಎರಡು ಟೆಂಪೋ ಮಾಡ್ಕೊಂಬಂದರು ಸರ್,
ಹಾಂ, ಅದೇ ಅದೇ.
ಒಂದು ಮೂರು ಒಂದು ಎರಡು ಸರ್.
ಹಾಂ, ಚೆನ್ನಾಗಿತ್ತು ಪ್ರೋಗ್ರಾಮು.
ಹ್ಞೂ ಸರ್, ಫೈನ್ ಆಗಿತ್ತು ಸರ್.
ಹಾಂ, ನಿಮ್ಮ ಹುಡುಗ ಎಲ್ಲ ಭಾಳ ಚೆನ್ನಾಗಿ ಮಾತಾಡೋನು, ಮೊಮ್ಮಗ.
ಹ್ಞೂ ಸರ್, ನಮ್ಮ ಮೊಮ್ಮಗ ಮೊಮ್ಮಗ.
ಹಾಂ, ಉಳಿಸ್ಬೇಕು ಬೆಳೆಸ್ಬೇಕು ಹಳ್ಳಿಕಾರ್ ನಮ್ಮ ಪರಂಪರೆ ಅಂತ ಹೇಳ್ತಾನೆ ಅವನು.
ಹ್ಞೂ ಸರ್,
ಹಾಂ, ಚೆನ್ನಾಗಿ ಒಳ್ಳೆ ಇದು ಕಳಿಸಿದ್ದೀರಾ ನೀವು.
ಹ್ಞೂ ಸರ್, ಒಳ್ಳೆ ಲೈಕೇರಾಗೆ.
ಹಾಂ, ನಮ್ಮ ಸಂಸ್ಕೃತಿ ಉಳಿಸ್ಬೇಕು ಅಂತ ಮೊಮ್ಮಕ್ಕಳಿಗೆಲ್ಲ ಬುದ್ಧಿ ಕಲಿಸಿದ್ದೀರಾ ನೋಡಿ.
ಹ್ಞೂ ಸರ್, ಹ್ಞೂ ಸರ್, ಒಳ್ಳೆ ಬುದ್ಧಿಗಳು.
ಅದೇ ಅದೇ, ಅದು ಇರಬೇಕದು ಚಿಕ್ಕ ಮಕ್ಕಳಲ್ಲಿ.
ಹ್ಞೂ ಸರ್,
ಅದು ಇವತ್ತಿಂದ ಬಂದರೆ ಮುಂದೆ ದೊಡ್ಡವರಾದ್ಮೇಲೆ ಮುಂದೂ ಇರುತ್ತೆ.
ಮುಂದೆ ಇರುತ್ತೆ, ಮುಂದೆ ಇರುತ್ತೆ.
ಹೌದೌದು. ಹ್ಞೂ, ನಿಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
Double nine zero one eight zero eight six four zero.
ಹಾಂ, ಕಟ್ಬಿಡಿ ಅಣ್ಣ.
ಇವ್ರು ಅಣ್ಣವ್ರ ಮಗ ಸರ್, ನಮ್ಮ ಅದೇ ಇದ್ರಲ್ಲಿ ಸರ್.
ಹಾಂ, ಇರಲಿ ಬಿಡಿ, ಅದು ತೊಗೊಂಡಿದ್ದೀನಿ ಆಗಲೇ.
ಹಾಂ ಹಾಂ ಆಯ್ತು
ಹಾಂ, ಇದು ಎಷ್ಟಲ್ಲ ಅಂದ್ರೆ ಈಗ ಎರಡಲ್ಲ?
ಸರ್, ಎರಡಲ್ಲ ಸರ್. ಹ್ಞೂ ಸರ್,
ಹಾಂ, ಭಾರಿ ಇದೆ. ಅದೆಲ್ಲ ಸ್ಟೇಜ್ ಮೇಲೆಲ್ಲ ಭಾಳ ಚೆನ್ನಾಗಿತ್ತು, ಏನು ಗಲಾಟೆ ಮಾಡಲಿಲ್ಲ ನೋಡಿರಿ.
ಇಲ್ಲ ಇಲ್ಲ, ಗಲಾಟೆ ಮಾಡಿಲ್ಲ.
ಹ್ಞೂ ಸರ್, ಏನು ಗಲಾಟೆ ಮಾಡಲ್ಲ ಸರ್, ನೀನೆಲ್ಲ ನನ್ನ ನಿಲ್ಸ್ಕೊಳ್ಳಿ, ಗಲಾಟೆ ಇಲ್ಲ.
ಅದೇ ಅದೇ, ನೀಟಾಗಿ ಬಂದವು. ಹಾಂ, ಇಬ್ಬರು ಕರ್ಕೊಬಂದ್ರಿ, ಎಷ್ಟು ನೀಟಾಗಿ ಬಂದವು.
ಹಾಂ,
ಹ್ಞೂ ಸರ್,
ಹಾಂ, ಚೆನ್ನಾಗಿ.
ನಾವು ಯಾವ ಗಲಾಟೆ ಮಾಡತ್ತ ಓದ್ಲಿಲ್ಲ ಸರ್.
ಅದೇ ಅದೇ, ಹೋರಿಗಳು ನಿಮ್ಮ ಮನೆಗೆ ಬಂದಮೇಲೆ ನಿಮ್ಮ ಮಕ್ಕಳ ಥರನೇ ನೋಡ್ಕೊತೀರಾ ಅಲ್ವಾ?
ಹ್ಞೂ ಸರ್, ಚೆನ್ನಾಗಿ ಸಾಕ್ತೀವಿ ಸರ್.
ಚೆನ್ನಾಗಿ ನೋಡ್ಕೊಂತೀವಿ.
ಹಾಂ, ಅವು ನಮ್ಮ ಕುಟುಂಬದ ಒಬ್ಬರು ಸದಸ್ಯರು ನನಗೆ.
ಹ್ಞೂ ಸರ್,
ಮಾಮನ್ಗಿಂತ ಮಿಗಿಲಾದವರು.
ಅದೇ ಅದೇ, ಕರೆಕ್ಟ್, ಒಬ್ರು ಹೇಳ್ತಾಯಿದ್ರು.
ಅವ್ನ ಮಕ್ಳ ಥರನೇ ನೋಡ್ಕೊಂತೀವಿ ಸರ್ ಅವನು.
ಅದೇ, ಹ್ಞೂ, ಹಂಗೆ ಇರ್ಬೇಕು ಬಿಡ್ರಿ. ಅವು ಅವು ಬೇರೆ, ನಾವು ಬೇರೆ ಅಲ್ಲ.
ಏನಿಲ್ಲ ಸರ್.
ಅದೇ ಅದೇ.